ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ಆಯ್ತಾ ಮುಕ್ತಾಯ ಆಯಿತು. ಆದರೂ ಕೂಡ ಬಿಗ್ ಬಾಸ್ ಕ್ರೇಜು ಇನ್ನೂ ನಡೀತಾನೇ ಇದೆ ನಡೀತಾನೇ ಇದೆ. ಈ ವಿಡಿಯೋ ಮಾಡಿದ್ದೇನಪ್ಪ ಅಂದರೆ, ನಾನು ರಕ್ಷಿತಾ ಅವ್ರದ್ದು ಯೂಟ್ಯೂಬ್ ಚಾನಲಲ್ಲಿ ರಕ್ಷಿತೊಂದು ವಿಡಿಯೋ ನೋಡಿದೆ. ಅಂದರೆ ಬಿಗ್ ಬಾಸ್ನ ನಂತರ ಫಸ್ಟ್ ಯೂಟ್ಯೂಬ್ ವಿಡಿಯೋ ಮಾಡಿದ್ದಾರೆ ರಕ್ಷಿತಾ ಅವರು. ಅಂದರೆ ಫ್ಯಾನ್ಸ್ ಕೇಳಿರುವಂತಹ ಎಷ್ಟೋ ಕ್ವಶನ್ಗಳಿಗೆ ರಕ್ಷಿತಾ ಆನ್ಸರ್ ಮಾಡಿದ್ದಾರೆ. ನಿಜವಾಗ್ಲೂ ಹನ್ನೆರಡು ಸೀಸನ್ನು ನೋಡಿದಂತಹ ನನಗೆ ಅಷ್ಟೂ ಸೀಸನ್ನಲ್ಲೂ ಕೂಡ ರಕ್ಷಿತಾ ಒಬ್ಬಳೇ ಮೇಕಪ್ ಇಲ್ದಂಗೆ, ಅಂದರೆ ವಿತೌಟ್ ಮೇಕಪ್ಪು ಆಯಿತಾ ಪ್ರೇಕ್ಷಕರ ಮುಂದೆ ಬಂದು ನಾನು ಹೇಗಿದ್ದೀನಿ ಹಾಗೆ ಅನ್ನೋದನ್ನು ಪ್ರೊಜೆಕ್ಟ್ ಮಾಡ್ಕೊಂಡಿರುವಂತಹ ಏಕೈಕ ಹೆಣ್ಮಗಳು ರಕ್ಷಿತಾ ಶೆಟ್ಟಿ. ನಿಜವಾಗ್ಲೂ ಸೂಪರ್, ನೆಕ್ಸ್ಟ್ ಲೆವೆಲ್. ಏಕೆಂದರೆ ಬಿಗ್ ಬಾಸಿಗೆ ಬರುವಂತಹ ಹೆಣ್ಮಕ್ಳುಗಳು, ಕಂಟೆಸ್ಟೆಂಟುಗಳು ಮೇಕಪ್ಪಿಗೆ ಅರ್ಧ ಗಂಟೆ ತಗೊಂತಾರೆ. ಪ್ರತಿದಿನ ಅವರು ವೆಲ್ಡ್ ಅಂದರೆ ವೆಲ್ ಡ್ರೆಸ್ಅಪ್ ಆಗಿ ಮೇಕಪ್ ಆಗಿ ಆಯ್ತಾ ಅವರನ್ನು ಅವ್ರು ಪ್ರೊಜೆಕ್ಟ್ ಮಾಡ್ಕೊತಾರೆ. ಆದರೆ ಏಕೈಕ ವ್ಯಕ್ತಿ ಬಿಗ್ ಬಾಸ್ ಚರಿತ್ರೆಯಲ್ಲೇ ರಕ್ಷಿತಾ ಶೆಟ್ಟಿ ಮಾತ್ರ ವಿತೌಟ್ ಮೇಕಪ್ ಹೇಗಿದ್ದಾಳೆ ಹಾಗೆ ಆಯ್ತಾ ಜನಗಳ ಮುಂದೆ ಬರ್ತಾಳೆ. ಹಾಗಾಗೇನೆ ನನಗೆ ರಕ್ಷಿತಾ ರಿಯಲ್ ಅಂತ ಅನ್ಸಿದ್ದು ಯಾಕೆಂದರೆ ಅದೇ ಕಾರಣಕ್ಕೆ. ನನಗೆ ರಿಯಲ್ ಅಂತ ಅನ್ಸೋದ್ರ ಜೊತೆಗೆ ಯಾವುದೇ ಕಪಟ ಇಲ್ಲದ ಹುಡುಗಿ, ಒಳಗಡೆ ಒಂದು ಹೊರಗಡೆ ಒಂದು ಅಲ್ಲ. ಅವಳು ಹೆಂಗಿದ್ದಾಳೆ ಹಂಗೆ ಪ್ರೊಜೆಕ್ಟ್ ಮಾಡ್ಕೊಂತಾಳೆ. ಮನಸ್ಸು ಹಾಲಿನಂಥ ಮನಸ್ಸು ಅಂತ ಅದರಲ್ಲೇ ಗೊತ್ತಾಗುತ್ತೆ. ಯಾಕೆಂದರೆ ಬಿಗ್ ಬಾಸ್ ಫೇಮ್ ಇದೆ ರಕ್ಷಿತನಿಗೆ, ಬಿಗ್ ಬಾಸ್ ಫೇಮ್ ಇದೆ. ಅವಳು ಹೇಗೆಲ್ಲ ಆಯಿತಾ ರಿಯಾಕ್ಟ್ ಮಾಡ್ಬೋದು, ಬಟ್ ಅವಳು ಮಾತಾಡಿದ ರೀತಿ ಇದೆಯಲ್ಲ ಅಷ್ಟು ಡೌನ್ ಟು ಅರ್ತ್, ಮತ್ತು ಆ ಗ್ರ್ಯಾಟಿಟ್ಯೂಡ್ ಅವಳಲ್ಲಿ ಕಾಣಿಸ್ತು. ನಿಜವಾಗ್ಲೂ ಆ ವಿಡಿಯೋ ನೋಡಿ ನನಗೊಂದ್ಸರಿ ಏನನ್ನಿಸ್ತು ಗೊತ್ತಾ, ರೈಟ್ ಪರ್ಸನ್ನಿಗೆ ನಾನು ಸಪೋರ್ಟ್ ಮಾಡಿದ್ದೀನಿ ಅನ್ನಿಸ್ತು. ರೈಟ್ ಪರ್ಸನ್ನಿಗೆ ನಾನು ಸಪೋರ್ಟ್ ಮಾಡಿದ್ದೀನಿ ಅನ್ನಿಸ್ತು. ಯಾಕೆಂದರೆ ನಾನು ಮೋಕ್ಷಿತನಿಗೆ ಸಪೋರ್ಟ್ ಮಾಡಿದಾಗಲೂ ನಾನು ಹೇಳಿದ್ದೆ, ಯಾಕೆಂದರೆ ವ್ಯಕ್ತಿತ್ವ ಮ್ಯಾಟ್ರು. ಅವರು ಹೀರೋಯಿನ್ನ, ಅವರು ಶ್ರೀಮಂತರ, ಬಡವರ, ನಮ್ಗೆ ಅದು ಯಾವುದು ಮ್ಯಾಟ್ರ್ ಅಲ್ಲ, ವ್ಯಕ್ತಿತ್ವ ಅಷ್ಟೇ ನನಗೆ ಮ್ಯಾಟ್ರು. ಸೇಮು ಮೋಕ್ಷಿತ ಹೇಗೆ ಆಯಿತಾ ಒಂದು ಗ್ರ್ಯಾಟಿಟ್ಯೂಡ್ ಇರೋ ಹೆಣ್ಣುಮಕ್ಕಳು, ಅದೇ ರೀತಿ ರಕ್ಷಿತಾ ಶೆಟ್ಟಿ ಕೂಡ. ಅವಳು ನಾವು ಒಬ್ಬೊಬ್ಬರನ್ನೇ ಹೋಗಿ ಮೀಟ್ ಮಾಡೋಕ್ಕಾಗಲ್ಲ, ನನಗೆಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಆ ಒಂದು ಕೃತಜ್ಞತೆ, ಆ ಒಂದು ಗ್ರ್ಯಾಟಿಟ್ಯೂಡು ನಾನು ಸಾಯೋ ತನಕ ಇರುತ್ತೆ ಅನ್ನೋದು ಆ ಹೆಣ್ಮಗಳ ಮಾತಲ್ಲಿ ಕಾಣಿಸ್ತು ನನಗೆ. ಮತ್ತು ಅವಳಿಗೆ ತುಂಬಾ ಗ್ರ್ಯಾಟಿಟ್ಯೂಡ್ ಅಂದರೆ ನನಗೆ ಯಾರ್ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆ ಎಲ್ಲರೂ ಕೂಡ ನಾನು thank you, ಅದನ್ನು ಮರೆಯಲ್ಲ ಅನ್ನೋದನ್ನ ಆ ಹುಡುಗಿ ಹೇಳ್ತಾ ಇತ್ತು. ನಿಜವಾಗ್ಲೂ ರಕ್ಷಿತಾ ಶೆಟ್ಟಿ ನನ್ನ ಮಗಳ ಏಜಿನ ಹುಡುಗಿ ಅವಳು. ನನಗಂತೂ ಆ ಹುಡುಗಿ ಹತ್ರ ಕಲಿಬೇಕಾಗಿರೋದು ತುಂಬಾ ಇದೆ ಅನ್ನಿಸ್ತು. ಮೆಚುರಿಟಿ, ಮಾತನಾಡುವ ಮೆಚುರಿಟಿ, ಎಲ್ಲೂ ಕೂಡ ಅಹಂಕಾರದ ಮಾತಿಲ್ಲ, ತುಂಬಾ ಆಯಿತಾ ಮೆಚುರಿಟಿಯಿಂದ ಮಾತಾಡ್ತಾಳೆ. ಆ ವ್ಯಕ್ತಿತ್ವ ಇದೆಯಲ್ಲ ರಕ್ಷಿತಂದು, ತುಂಬ ಇಷ್ಟ ಆಗುತ್ತೆ ನನಗೆ. ಆ ಒಂದು ಯೂಟ್ಯೂಬಲ್ಲಿ ರಕ್ಷಿತಂದು ಯೂಟ್ಯೂಬ್ ಚಾನಲಲ್ಲಿ ಇದೆ ಆಯಿತಾ, ಬಿಗ್ ಬಾಸ್ ನಂತರದ ಫಸ್ಟ್ ವಿಡಿಯೋ ರಕ್ಷಿತಂದು, ಹೋಗಿ ಬೇಕಾದ್ರೆ ಎಲ್ಲರೂ ನೋಡಿ. ಅವಳು ಮಾತನಾಡುವ ಮಾತು ಆ ಧಾಟಿ ಇದೆಯಲ್ಲ, ತುಂಬ ಸಿಂಪಲ್ಲಾಗಿ ಮಾತನಾಡುತ್ತೆ ಆ ಹುಡುಗಿ. ನಿಜವಾಗ್ಲೂ she is the best. ಅಂದರೆ ಈ ಸರಿ ವಿನ್ನರು ಮತ್ತು ರನ್ನರು ಆ ಇಬ್ಬರಿಗೂ ಕೂಡ ಒಂದು ಆ ಒಂದು ವೇವ್ ಲೆಂತ್ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇಬ್ಬರು ಕೂಡ ಸೇಮ್ ಆಯ್ತಾ. ಯಾಕೆಂದ್ರೆ ಆ ವೈಬ್ ಇದೆಯಲ್ಲ, ಗಿಲ್ಲಿ ನಟಂದು ಮತ್ತು ರಕ್ಷಿತಂದು ಸೇಮ್ ವೈಬು. ಗಿಲ್ಲಿ ನಟ ಕೂಡ ಸೇಮ್ ವ್ಯಕ್ತಿತ್ವ, ರಕ್ಷಿತಾ ಕೂಡ. ನಾನು ಅಂತೀನಲ್ಲ, ಇವರಿಬ್ಬರಿಗೂ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ರಕ್ಷಿತಾ ಮತ್ತು ಗಿಲ್ಲಿನ ಆಯ್ತಾ ನೀವು ಒಂದು ತಟ್ಟಿಲಿ ಇಟ್ಟರೆ ಇಬ್ರು ಕೂಡ ಸಮವಾಗಿ ತೂಗ್ತಾರೆ ವ್ಯಕ್ತಿತ್ವದಲ್ಲಿ. ಯಾಕೆಂದ್ರೆ ಆ ಯಾವುದೇ ಆಡಂಬರ ಇಲ್ಲ, ಯಾವುದೇ ಥರದ ಅಹಂಕಾರ ಇಲ್ಲ. ಗೆದ್ದಿದ್ರು ಕೂಡ ಇಬ್ರು ಕೂಡ ವಿನ್ನರ್ಸೆ, ರಕ್ಷಿತಾ ಗಿಲ್ಲಿ ನಟ ಇಬ್ರು ಕೂಡ ವಿನ್ನರ್ಸೆ. ಆದರೂ ಕೂಡ ತುಂಬಾನೇ ಡೌನ್ ಟು ಅರ್ತು. ನಮ್ಮ ಗಿಲ್ಲಿ ಅಂತೂ ಯಾವುದೋ ಒಂದು ಕಂಡಿ ಚಪ್ಪಲ್ ಹಾಕೊಂಡು ಟಿ ಶರ್ಟ್ ಹಾಕೊಂಡು ಓಡಾಡ್ತಾ ಇರ್ತಾನೆ ನಿಜವಾಗ್ಲೂ. ಯಾಕೆ ಅಂತಂದ್ರೆ ಅದನ್ನ ನೋಡಿದಾಗ ಇನ್ನೂ ಹತ್ರ ಆಗ್ತಾನೆ ಗಿಲ್ಲಿ. ಅದೇ ರೀತಿ ರಕ್ಷಿತಾ ಕೂಡ ಸಿಂಪಲ್ ಮೇಕಪ್ ಇಲ್ದಂಗೆ ಅಡ್ಡಾಡ್ತಾ ಇರುತ್ತೆ ಆ ಹುಡುಗಿ. ನಿಜವಾಗ್ಲೂ ಈ ಸರಿಯ ಒಂದು ವಿನ್ನರ್ ರನ್ನರು ಎಷ್ಟು ಡಿಸರ್ವ್ ಆಗಿದ್ದಾರೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಡಿಸರ್ವ್ ಆಗಿ ಅವರಿಬ್ಬರು ನೋಡಿದಾಗ ತುಂಬಾನೇ ಖುಷಿ ಆಗುತ್ತೆ ನನಗೆ. ನಾನು ರಕ್ಷಿತ್ ಒಂದು ಯೂಟ್ಯೂಬ್ ವಿಡಿಯೋನ ನೋಡಿದೆ, ತುಂಬಾನೇ ಖುಷಿ ಆಯಿತು ನನಗಂತೂ, ತುಂಬ ಹ್ಯಾಪಿ ಆಯಿತು. Rakshita, you are so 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 ಆಯಿತಾ ಎಂತ ಹೇಳಿ ಹಾರ್ಟ್ಲಿ ಆಯಿತಾ ಗುಡ್ ಅಂತ ಹೇಳ್ತೀನಿ. ಅಂದರೆ ತುಂಬಾ ಒಂಥರ ಎಂತ ಹೇಳಿ ಆ ಹುಡುಗಿ ಬಗ್ಗೆ ಹೇಳ್ತಿದ್ರೆ ನನಗೆ ಒಂಥರ ಹೆಂಗೆ ಫೀಲ್ ಆಗುತ್ತೆ ಅಂದರೆ, ಲೈಫಲ್ಲಿ ಆಗಿರಬೇಕು, ಯಾವುದನ್ನ ಎಕ್ಸ್ಪೆಕ್ಟ್ ಮಾಡ್ದಂಗೆ ನಮ್ಮ ಪ್ರೀತಿನ ನಾವು ತೋರಿಸ್ಬೇಕು, ನಮಗೆ ಸಿಗಬೇಕಾಗಿದ್ದು ನಮಗೆ ವಾಪಸ್ ಸಿಗುತ್ತೆ. ಯಾರ ಬಗ್ಗೆಯೂ ಕೂಡ ತಲೆ ಕೆಡಿಸ್ಕೋಬಾರ್ದು, ನಮ್ಮ ಲೈಫನ್ನು ನಾವು ನೋಡ್ಕೋಬೇಕು. ಎಲ್ಲೂ ಕೂಡ ಎಲ್ಲೂ ಕೂಡ ಆಯಿತಾ ರಕ್ಷಿತಾ ಆ ಒಂದು ಎಂತ ಹೇಳ್ತಾರಲ್ಲ, ನಾನು ರನ್ನರ್ ಅಪ್ ಆಗಿದ್ದೀನಿ ಅನ್ನೋ ಒಂದು ಇದನ್ನೇ ತೋರಿಸ್ತಾ ಇಲ್ಲ ಅವಳು ಆಯ್ತಾ. ನಿಜವಾಗ್ಲೂ ಯಾವ ಶೋ ಬಂದರೂ ಮಾಡ್ತೀನಿ ನಾನು, ಯಾವುದೇ ಒಂದು ರಿಯಾಲಿಟಿ ಶೋ ಬರಲಿ ನಾನು ಮಾಡ್ತೀನಿ. ಅದೇ ರೀತಿ ಗಿಲ್ಲಿ ಬಗ್ಗೆ, ಗಿಲ್ಲಿ ಹತ್ರ ಹೋಗಿ ಮಾತಾಡೋಕೆ ನನಗೆ ಮೀಟ್ರ್ ಇದೆ, ನಿಜವಾಗ್ಲೂ ಸೋ ಕ್ಯೂಟ್ ಅಂತೀನಿ. ಅಂದರೆ ತುಂಬ ಗಿಲ್ಲಿ ಹತ್ರ ಹೋಗಿ ಮಾತಾಡೋಕೆ ನನಗೆ ಮೀಟ್ರ್ ಇದೆ, ರಕ್ಷಿತನಿಗೆ ಗಿಲ್ಲಿ ಹತ್ರ ಹೋಗಿ ಮಾತಾಡೋಕೆ ಮೀಟ್ರ್ ಇದೆ. ಗಿಲ್ಲಿ ಕಂಡ್ರೆ ನನಗೆ ಇಷ್ಟ, ನಾನು ಅದೇ ಹೇಳ್ತೀನಲ್ವ, ಗಿಲ್ಲಿ ಮತ್ತು ರಕ್ಷಿತಾ ಅವ್ರ ಅವರಿಬ್ಬರ ಒಂದು ವೇವ್ ಲೆಂತ್ ಸೇಮ್ ಇದೆ, ಥಿಂಕಿಂಗ್ ಅವರಿಬ್ಬರು ಸೇಮ್ ಥಿಂಕ್ ಮಾಡ್ತಾರೆ. ಇಬ್ಬರು ಕೂಡ ಒಂಥರ ಹೆಂಗೆ ಅಂದರೆ ಅವರಿಬ್ಬರು ಜೆಲ್ ಆಗ್ತಾರೆ ತುಂಬ ಚೆನ್ನಾಗಿ. ಅವರಿಬ್ಬರು ಯಾವುದೇ ಶೋ ಮಾಡಿದ್ರು ಕೂಡ ಸೂಪರ್ ಹಿಟ್ ಅಂತೀನಿ. ರಕ್ಷಿತಾ, ನೀನು ನೆಕ್ಸ್ಟ್ ಲೆವೆಲ್. ನಮಗೊಂದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ನಾವು ಒಂದು ಒಳ್ಳೆ ಹುಡುಗಿಗೆ ಸಪೋರ್ಟ್ ಮಾಡೋದು ಅಪ್ಪ, ಒಂದು ಕೈಂಡ್ ಹಾರ್ಟೆಡ್ ಹುಡುಗಿಗೆ ಸಪೋರ್ಟ್ ಮಾಡಿದ್ದು. ಅದೇ ರೀತಿ ಎದುರುಗಡೆ ಇರುವ ವ್ಯಕ್ತಿಗಳಿಗೆ ರೆಸ್ಪೆಕ್ಟ್ ಮಾಡುವಂಥ ಗುಣ ರಕ್ಷಿತನಿಗಿದೆ. ಮತ್ತು ಎಲ್ಲರನ್ನೂ ಪ್ರೀತಿಯಿಂದ ಅಪ್ಪಿಗೆ ಕೊಡ್ತಾಳೆ, ಪ್ರೀತಿಯಿಂದ ಮಾತಾಡಿಸ್ತಾಳೆ. ಇದಕ್ಕಿಂತ ಇನ್ನೇನು ಬೇಕು? ಏಕೆಂದರೆ ವಯಸ್ಸು ಚಿಕ್ಕದಾಗಿದ್ದರೂ ಕೂಡ ರಕ್ಷಿತನಲ್ಲಿ ಕಲಿಯುವುದು ತುಂಬಾನೇ ಇದೆ, ತುಂಬ ಅಂದರೆ ತುಂಬಾನೇ ಇದೆ. ನೆಕ್ಸ್ಟ್ ಸೀಸನ್ನಿಗೆ ರಕ್ಷಿತನ್ನ ನೋಡಿ ಆಯ್ತಾ ಕಾಪಿ ಮಾಡೋಕ್ಕೆ ತುಂಬ ಜನ ಪ್ರಯತ್ನ ಪಡ್ತಾರೆ. ನಾನು ಇದನ್ನು ಬರ್ಕೊಡ್ತೀನಿ. ರಕ್ಷಿತನ್ನ ನೋಡಿ ರಕ್ಷಿತನ ಥರ ಇರೋಕ್ಕೆ ತುಂಬ ಜನ ಕಾಪಿ ಹೊಡಿತಾರೆ, ಅದು ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ. ಆದರೆ Rakshita one and only masterpiece. ಆ ಮಾಸ್ಟರ್ ಪೀಸನ್ನು ಯಾರು ಕೂಡ ಕಾಪಿ ಹೊಡಿಯೋಕ್ಕಾಗಲ್ಲ. ರಕ್ಷಿತಾ, ನೀವು ಒಳ್ಳೆ ಶೋಲ್ಲಿ ಬನ್ನಿ, ನಿಮ್ಮನ್ನು ನೋಡೋಕೆ ನಾನಂತೂ ಖುಷಿ ಪಡ್ತೀನಿ. ರಕ್ಷಿತಾ ಶೆಟ್ಟಿ ನಿಜವಾಗ್ಲೂ ಕೂಡ ಇಡೀ ಕರ್ನಾಟಕ ಜನತೆಯ ಮನಸ್ಸನ್ನು ಗೆದ್ದಿದ್ದಾಳೆ. ಅದೇನೇ ಹೇಳ್ತಾರಲ್ಲ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ರೀತಿ ಒಂದು ಟ್ರೆಂಡನ್ನು ಕ್ರಿಯೇಟ್ ಮಾಡಿದಂತಹ ಕಂಟೆಸ್ಟೆಂಟ್ ಯಾರು ಅಂದರೆ ಅದು ರಕ್ಷಿತಾ ಶೆಟ್ಟಿ. ಬಿಗ್ ಬಾಸ್ ಅಲ್ಲೇನೆ ಒಂದು ಟ್ರೆಂಡನ್ನು ಕ್ರಿಯೇಟ್ ಮಾಡಿದಂತಹ ರಕ್ಷಿತಾ ಶೆಟ್ಟಿ ನಿಜವಾಗ್ಲೂ ಕೂಡ ಎಲ್ಲರ ಮನಸ್ಸಲ್ಲೂ ಉಳಿದಿದ್ದಾರೆ. ರಕ್ಷಿತಾ, ನಾವಂತೂ ಸೂಪರ್ ಹ್ಯಾಪಿ ನಿನ್ನ ವಿಡಿಯೋ ನೋಡೋದು. ಬಿಗ್ ಬಾಸ್ ಮನೇಲಿ ಹೇಗೆ ಮಾತಾಡ್ತಾ ಇದ್ದೆ, ಇಲ್ಲೂ ಕೂಡ ಹಾಗೆ ಮಾತಾಡಿದೆ. ನಿನ್ನ ವಿ ಯೂಟ್ಯೂಬಲ್ಲಿ ಬರುವಂತಹ ನಿನ್ನ ವಿಡಿಯೋಗಳಿಗೆ ನಾವಂತೂ ವೆಯ್ಟ್ ಮಾಡ್ತಾ ಇರ್ತೀವಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್.